Hello friends, this is Karavali Gampu YouTube channel. I am your friend Jyoti Sandeep. Today I want to share this video, Household Articles Part 3 video. This is a part 3 video and class 4th. 4ನೇ ತರಗತಿಯ Household articles, ಮೊನ್ನೆ ಪಾಠದ Household articles ಇದೆಯಲ್ಲ, ಅದರ ಪಾರ್ಟ್ 3 ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆಲ್ರೆಡಿ ನಾನು 2 ವಿಡಿಯೋನ ಶೇರ್ ಮಾಡಿದ್ದೀನಿ ಈ ಪಾಠಕ್ಕೆ ಸಂಬಂಧಪಟ್ಟಿದ್ದಂತೆ. ನನ್ನ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಲ್ಲ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Let's start the video. ಇದು ಕಂಟಿನ್ಯೂ ಇದೆ, ಲಾಸ್ಟ್ ಪಾರ್ಟ್ 2 ವಿಡಿಯೋನ ಕಂಟಿನ್ಯೂ ಪಾರ್ಟ್ ಇದು. ರೀಡ್ ಆ್ಯಂಡ್ ಎಂಜಾಯ್, ಇದನ್ನು ಓದ್ರಿ ಅಂತಿದ್ದಾರೆ, ಓದ್ತೀನಿ ನೋಡ್ರಿ. The naughty onion, this is a story, ಒಂದು ಸ್ಟೋರಿ ಇದು, ನಾಟಿ ಆನಿಯನ್ ಅಂತ. ಯಾವುದು? Naughty onion. Gopu went to the market. He bought a kilo of onions from the vegetable seller. Some were big, some were small, some were really teeny. Some were pink, some were red, and some were almost white. He put them in a large paper packet and kept them in a corner on the floor. ಏನಾಯ್ತು, ಗೋಪು ಮಾರ್ಕೆಟಿಗೆ ಹೋಗ್ತಾನೆ. ಮಾರ್ಕೆಟಿಗೆ ಹೋಗಿ ಏನ್ ಮಾಡ್ತಾನೆ, ಆನಿಯನ್ 1 ಕಿಲೋ ಆನಿಯನ್ ಅನ್ನ ತಗೋತಾನೆ, ಈರುಳ್ಳಿ. ಯಾವ ರೀತಿ ಇದು ಈರುಳ್ಳಿಗಳು, ಕೆಲವೊಂದು ದೊಡ್ಡದಿದ್ವು, ಸಣ್ಣದಿತ್ತು, ಆಮೇಲೆ ಪಿಂಕ್ ಮತ್ತು ಚಿಕ್ಕದಾಗಿದ್ವು, ಪಿಂಕ್ ಕಲರ್ ಇದ್ವು, ರೆಡ್ ಕಲರ್ ಇತ್ತು, ವೈಟ್ ಕಲರ್ ಕೂಡ ಇತ್ತು. ಹಾಗೆ ಅವುಗಳನ್ನ ಏನ್ ಮಾಡ್ತಾನಂತ, 1 ಕಿಲೋ ತಕೊಂಡು ಒಂದು ಪೇಪರ್ ಬ್ಯಾಗ್ ಅಲ್ಲಿ ಹಾಕೊಳ್ತಾನೆ. ಹಾಕೊಂಡು ಮನೆಯ ಒಂದು ಮೂಲೆಯಲ್ಲಿ ಬಿಡ್ತಾನೆ. ನೆಕ್ಸ್ಟ್ ಏನಾಗುತ್ತೆ ನೋಡೋಣ. He was very tired. ಅವನಿಗೆ ಬಹಳ ಸುಸ್ತಾಗುತ್ತೆ. Knowing that nobody was at home, he went to the living room, sat on a sofa, switched on the air conditioner and soon fell asleep. ಮನೆಗೆ ಹೋಗಿ ಒಂದು ಮೂಲೆಯಲ್ಲಿ ಆ ಚೀಲವನ್ನ ಇಡ್ತಾನೆ. ಹಾಗೆ ಅವನಿಗೆ ಬಹಳ ಸುಸ್ತಾಗಿರುತ್ತೆ, ಮಲ್ಕೋತಾನೆ, ಅಲ್ಲಿ ಕುತ್ಕೋತಾನೆ. ಮನೇಲಿ ಯಾರು ಇರೋದಿಲ್ಲ. ಹೋಗ್ತಾನೆ ಲಿವಿಂಗ್ ರೂಮಿಗೆ, ಅಲ್ಲಿ ತಾನು ಸೋಫಾ ಮೇಲೆ ಕುತ್ಕೊಂಡು ಫ್ಯಾನ್ ಸ್ವಿಚ್ ಅನ್ನ ಆನ್ ಮಾಡ್ತಾನೆ. ಅಲ್ಲೇ ಆತಂಗೆ ಏನಾಗುತ್ತೆ, ನಿದ್ರೆ ಬಂದ್ಬಿಡುತ್ತೆ.
There was one naughty pink onion in the pocket. He told the other onions to jump out of the pocket. Some went under the cupboard, some went into a corner, and some hide behind the dustbin. Oh, they went everywhere. The paper pocket was soon empty. Then it was time for dinner. Gopu come back into the kitchen to cook food. ಏನಾಯ್ತು, ಆ ತಮ್ಮ ಗೋಪು ಮಲಗ್ಬಿಡ್ತಾನೆ. ಅವಾಗ ಒಂದು ಪಿಂಕ್ ಆನಿಯನ್, ತುಂಟದ ತುಂಟಿ, ಬಹಳ ಜೋರಿರ್ತದ ಪಿಂಕ್ ಆನಿಯನ್, ಸಣ್ಣದಾದ ಆನಿಯನ್ ಏನ್ ಮಾಡ್ತು, ಪಾಕೆಟ್ ಇಂದ ಹೊರಗಡೆ ಜಂಪ್ ಮಾಡ್ತು. ಜಂಪ್ ಮಾಡಿ ಏನಂತೆ, ಎಲ್ಲ ಆನಿಯನ್ಗೂ ಹೇಳುತ್ತೆ, ನೀವೆಲ್ಲ ಹೋಗಿ ಹೋಗಿ ಎಲ್ಲ ಕಡೆಗೆ ಆಡ್ಕೊಂಡ್ಬಿಡ್ರಿ, ಆಟ ಆಡ್ಸೋಣ ಗೋಪುನ ಅಂತ. ಅವಾಗ ಕೆಲವು ಆನಿಯನ್ಸ್ಗಳಲ್ಲಿಂದ ಜಂಪ್ ಮಾಡಿ ಏನ್ ಮಾಡ್ದು, ಕಬೋರ್ಡ್ ಹಿಂದೋದ್ವು. ಕೆಲವೊಂದು ಪಾಕೆಟ್ ಇಂದ ಜಂಪ್ ಮಾಡಿ ಅಡ್ಕೊಳ್ಳಕ್ಕೆ ಶುರು ಮಾಡುದು, ಡಸ್ಟ್ಬಿನ್ ಒಳಗೆ ಹೋದ್ವು, ಎಲ್ಲಾ ಕಡೆಗೂ ಅವುಗಳು ಓಡ್ ಹೋಗ್ಬಿಟ್ಟು. ಹಾಗಾದ್ರೆ ಏನಾಯ್ತು, ಪಾಕೆಟ್ ಎಲ್ಲ ಖಾಲಿ ಆಗ್ಬಿಡ್ತು. ಆಗ ಊಟದ ಟೈಮ್ ಆಯ್ತು. ಗೋಪುಗೆ ಎಚ್ಚರ ಆಗತ್ತೆ, ನಿದ್ದೆಯಿಂದ ಎದ್ದೇಳ್ತಾನೆ ಮತ್ತು ಎಲ್ಲಿ ಹೋಗ್ತಾನೆ, ಕಿಚನ್ ಅಡಿಗೆ ಮಾಡೋಕೆ ಹೋಗ್ತಾನೆ. Oh dear, where have all the onions gone? Cried Gopu. He looked everywhere, but he could not find them. Suddenly he heard a soft voice. Gopu. ಅವನು ಅಡುಗೆ ಮನೆಗೆ ಹೋದಾಗ ಅಲ್ಲಿ ಅವನಿಗೆ ಆನಿಯನ್ಸೇ ಕಾಣೋದಿಲ್ಲ, ಎಲ್ಲಿ ಹೋಗ್ಬಿಟ್ಟು ಅಂತ ಕೂಗಾಡ್ತಾನೆ. ಮತ್ತೆಲ್ಲ ಕಡೆ ನೋಡ್ತಾನೆ. ಆಗ ಒಂದು ಸಾಫ್ಟ್ ಆಗಿಂತ ವಾಯ್ಸ್ ಕೇಳಿ ಬರುತ್ತೆ, ಒಂದು ಸೌಂಡ್ ಕೇಳುತ್ತೆ. ಏನಂತ, ಗೋಪು ಅಂತ ಯಾರೋ ಕರೀತಾರೆ. ಏನಂತ ಕರೀತಾರೆ, ಮುಂದೆ ಮುಂದೆ ಏನಂತಾರೆ ನೋಡೋಣ, ನೆಕ್ಸ್ಟ್ ಪೇಜಲ್ಲಿದೆ. Gopu, I am here, find me. The voice came from a pot. ಒಂದು ಪಾಟ್ ಇಂದ ಒಂದು ಸೌಂಡ್ ಕೇಳಿ ಬರುತ್ತೆ, ಗೋಪು ನಾನು ಇಲ್ಲಿದ್ದೀನಿ, ಹುಡುಕು ನನ್ನ ಅಂತ. ಯಾರು ಕರಿತಾ ಇರೋದು ಅದನ್ನ? ಆನಿಯನ್, ಈರುಳ್ಳಿ ಕರಿತಾ ಇತ್ತು. He looked inside. He found a large pink onion sitting inside happily. ಅವನು ಆ ವಾಯ್ಸ್ ಎಲ್ಲಿ ಬಂತಲ್ಲ ಅಲ್ಲಿಗೆ ಹೋಗ್ತಾನೆ, ಆ ಪಾಟ್ ಹತ್ರ ಹೋಗ್ತಾನೆ, ಮಡಕೆ ಹತ್ರ. ಆ ಮಡಕೆಯಲ್ಲಿ ಒಂದು ಪಿಂಕ್ ಆನಿಯನ್, ಗುಲಾಬಿ ಬಣ್ಣದ ಒಂದು ಆನಿಯನ್ ಏನಿತ್ತು ಅಡ್ಕೊಂಡು ಖುಷಿಯಿಂದ ನೋಡ್ತಾ ಇತ್ತು. Soon he heard other voice from the dustbin. ಮತ್ತೊಂದು ವಾಯ್ಸ್ ಕೇಳಬಂತು ಡಸ್ಟ್ಬಿನ್ ಇಂದ. The oven and all over the kitchen. ಪೂರ್ತಿ ಅಡಿಗೆ ಮನೆ ತುಂಬಾನು ಸೌಂಡ್ ಕೇಳಬಂತು, ನಾನಿಲ್ಲಿದ್ದೀನಿ ನಾನಿಲ್ಲಿದ್ದೀನಿ ಅಂತ ಆನಿಯನ್ಸ್ಗಳು ಮಾತಾಡ್ತಿದ್ವು.
Gopu took a long time collecting all the onions. ಅವನಿಗೆ ಅಯ್ಯೋ ಸುಸ್ತಾಗ್ಬಿಡ್ತು, ಇಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದ ತಕ್ಷಣ ಎಲ್ಲ ಕಡೆ ಹೋಗಿ ಹೋಗಿ ಆನಿಯನ್ನ ಚೀಲದಲ್ಲಿ ಹಾಕೋತಾ ಇದ್ದೆ, ಹುಡುಕಿ ಹುಡುಕಿ ಹಾಕ್ತಿದ್ದ, ಸುಸ್ತಾಗ್ಬಿಡುತ್ತ ತಂಗೆ, ಬಹಳಷ್ಟು ಟೈಮ್ ಕೂಡ ಆಗ್ಬಿಡುತ್ತೆ. That day dinner was really late. ಪಾಪ ಆತ ಈರುಳ್ಳಿಯನ್ನು ಕಲೆಕ್ಟ್ ಮಾಡಿ ಅಡುಗೆ ಮಾಡ್ಬೇಕಿತ್ತಲ್ವಾ, ಈ ಎಲ್ಲ ಈರುಳ್ಳಿಗಳು ಬಹಳ ಆತನಿಗೆ ತೊಂದರೆ ಕೊಟ್ಬಿಟ್ರು. ಪಾಪ ಊಟನೇ ಮಾಡಿಲ್ಲ, ಬಹಳ ಲೇಟ್ ಆಗ್ಬಿಡ್ತು ಆತನಿಗೆ ಊಟಕ್ಕೆ. It was all because of the naughty onions. ಎಷ್ಟು ನಾಟಿ ಇದಾವಲ್ಲ, ಬಹಳಷ್ಟು ತುಂಟತನ ಮಾಡ್ತು ಎಲ್ಲ ಆನಿಯನ್ಸ್ಗಳು. ಅದರಿಂದ ಗೋಪುಗೆ ಊಟಕ್ಕೆ ಲೇಟ್ ಆಗ್ಬಿಡ್ತು. ಇದೇ ನಿಮ್ಗೆ ಈ ಕಥೆಯಲ್ಲಿ ಇರುವಂಥದ್ದು. ನೀವು ಮಾಡಿಸಿದೆ ಟಿನಿ ಅಂದ್ರೆ ಸ್ಮಾಲ್, ಸಣ್ಣದಾದಂಥದ್ದು ಅಂತ. ನಾಟಿ ಅಂದ್ರೆ ಕಾಸಿಂಗ್ ಟ್ರಬಲ್, ಕಷ್ಟ ಕೊಡುವಂಥದ್ದು, ಸುಮ್ಮನೆ ತೊಂದರೆ ಕೊಡುತ್ತೆ, ನಾಟಿ ಮಾಡೋದು, ತುಂಟಾಟ ಆಡೋದು ಅಂತ ಅರ್ಥ. ಈಗ ನೆಕ್ಸ್ಟ್ ಇಲ್ಲಿ ಮ್ಯಾಚ್ the following ಇದೆ, ಹೊಂದಿಸಿ ಬರೆಯೋದು. ಬರೆಯೋಣ ಹೊಂದಿಸಿ ನೋಡ್ರಿ, ಇದನ್ನ ಲೈನ್ ಹಾಕಿ ಜೋಡಿಸ್ಬೇಕು. ಆನಿಯನ್ಸ್, ಆನಿಯನ್ಸ್ ಹೇಗಿದ್ವು? ರೆಡ್ ಅಂಡ್ ವೈಟ್ ಅಲ್ವಾ? ನೈಫ್, ನೈಫ್ ಹೇಗಿತ್ತು? ಶಾರ್ಪ್, ಸಿಗೆ ಸೇರಿಸ್ಬೇಕು. ಗೋಪು ಟಯರ್ಡ್, ಸುಸ್ತಾಗಿತ್ತು ತಂಗಲ್ವಾ? ವಾಯ್ಸ್, ಯಾವುದೋ ಒಂದು ವಾಯ್ಸ್ ಕೇಳುತ್ತಲ್ಲ, ಅದೇ ಏನ್ ಮಾಡಬೇಕು? ಸಾಫ್ಟ್, ಸಾಫ್ಟಿಗೆ ಸೇರಿಸ್ಬೇಕು. ಓಕೆ, ಗೊತ್ತಾಯ್ತಾ? ಇದನ್ನ ಸೇರಿಸಿ ಈ ಕಡೆ ಖಾಲಿ ಜಾಗದಲ್ಲಿ ಬರೆಯೋದು. ನೆಕ್ಸ್ಟ್ ಏನಿದೆ ನೋಡೋಣ. ನೆಕ್ಸ್ಟ್ ಏನ್ ಕಾಂಪ್ರಿಹೆನ್ಷನ್ಸ್ ಇದೆ, ಸ್ಪೀಕಿಂಗ್ ಕಾಂಪ್ರಿಹೆನ್ಷನ್ ಹೇಳೋದಂತೆ. ನೋಡಿ, teacher says each of the sentence above, listens, repeat them without looking at the books. ಏನು ವರ್ಡ್ಸ್ ಇದಾವೆ ಅದನ್ನ ಹೇಳ್ತೀವಿ, ನೀವು ಓದ್ರಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ರೈಟ್ ವೆಲ್ ಬರೆಯೋದಿದೆ. Look at the picture, ಕೆಳಗೆ ಕೊಟ್ಟಿರೋ ಚಿತ್ರವನ್ನ ನೋಡಿ. ಅಂಡ್ ಚೂಸ್ ಕರೆಕ್ಟ್ ಕ್ವಶನ್ಸ್. ಕೆಳಗಡೆ ಕ್ವಶನ್ಸ್ ವರ್ಡ್ ಅನ್ನ ಗ್ಯಾಪ್ ಬಿಟ್ಟಿದ್ದಾರೆ ಅವರು, ಆ ಕ್ವಶನ್ ವರ್ಡ್ಸ್ ಅನ್ನ ನೀವು ಫಿಲ್ ಮಾಡಬೇಕು. ಬ್ರಾಕೆಟ್ಸ್ ಅಲ್ಲಿದೆ what, who, how many, which, where, when, choose, why, how. ಇವೆಲ್ಲವೂ ಕೂಡ ಕ್ವಶನ್ಸ್ ವರ್ಡ್, WH questions ಅಂತ ಕರಿತೀವಿ. ಅದನ್ನ ಕೆಳಗಡೆ ಏನ್ ಕ್ವಶನ್ಸ್ ಗ್ಯಾಪ್ ಬಿಟ್ಟಿದಾರಲ್ಲ ಅಲ್ಲಿ ಫಿಲ್ ಮಾಡಬೇಕು. ಫಿಲ್ ಮಾಡೋಣ. ಒಂದೇ ನೋಡು, ಒಂದನೇ ಚಿತ್ರ ಏನಿದೆ, ಇದು ಕಂಪ್ಯೂಟರ್ ಅಲ್ವಾ? ಏನ್ ಕ್ವಶನ್ ಕೊಡೋಣ ಇಲ್ಲಿ?
ನೋಡ್ರಿ, ಫಿಲ್ ಆಯ್ತು. ಒಂದನೇ ಕ್ವಶನ್, what is this? ಏನಿದು ಅಂತ. This is computer, ಇದು answer. How do you go to school? I go to school by bus. How do ಹೇಗೆ ಹೋಗ್ತೀಯ ಸ್ಕೂಲಿಗೆ? ಬೈ ಬಸ್, ಬಸ್ಸಲ್ಲಿ ಹೋಗ್ತೀನಿ. Who is this? ಇಲ್ಲಿ ಯಾರೋ ಓದ್ತಾ ಕುಂತಿದಾರಲ್ವಾ? Who is this? This is a boy. ಅವನು ಹುಡುಗ, ಹುಡುಗ ತಾನೆ ಆತ. Which is your toy? ಇದರಲ್ಲಿ ಟಾಯ್ಸ್ ಇದರಲ್ಲಿ ಯಾವ್ದು ನಿಂದು? Which? Drum set it is my toy. Drum set ಇದೆ, ಅದು ನನ್ನ ಟಾಯ್ ಅಂತ ಹೇಳ್ಬೇಕು. ವಿಚ್ ಅನ್ನೋದು ಬರುತ್ತೆ. Next, where is the vase? Vase ಅಂದ್ರೆ ಹೂವಿನ ಗುಚ್ಛ. ಎಲ್ಲಿದೆ vase? The vase is on the table. Vase ಎಲ್ಲಿದೆ? ಟೇಬಲಿನ ಮೇಲಿದೆ. ಇದನ್ನ ನೋಟ್ ಮಾಡ್ಕೊಡ್ರಿ. ನೆಕ್ಸ್ಟ್ ಏನಿದೆ ನೋಡಿ. ನೆಕ್ಸ್ಟ್ ಕ್ವಶನ್ ಕಂಪ್ಲೀಟ್ ಮತ್ತೆ ಇದೆ ನೋಡ್ರಿ. ಮತ್ತೆ Why is the baby laughing? Why ಸೇರ್ಸಿದೀನಿ? Because she is happy. Answer ಇದು. What do you wake up in the morning? When do you wake up? ಯಾವಾಗ ಎದ್ದೇಳ್ತೀರಾ? At 6 o'clock. How many phones are there? Phones dash ಕೊಟ್ಟಿದ್ದಾರೆ. How many ಅಂತ ಸೇರಿಸ್ಬೇಕು. There are 3 phones. Whose books are these? ಈ ಬುಕ್ಸ್ ಎಲ್ಲ ಯಾರ್ದು ಅಂತ ಕೇಳ್ತೀವಿ. ಹೂಸ್ ಅಂತ ಕೇಳ್ಬೋದು. These are my books. How many books are these ಅಂತ how many ಅಂತ ಹೂಸ್ ಅಂತ ಸೇರಿಸ್ಬೋದು, how many ಸೇರಿಸ್ಬೋದು. ನೆಕ್ಸ್ಟ್ ಬಿ ಕ್ವಶನ್ ನೋಡ್ರಿ. After doing the exercise in A and work in pairs, pairs ಅಲ್ಲಿ ಬರೀರಿ ಅಂತ ಬರೀ ಹೇಳ್ತಿದ್ದಾರೆ. One students can ask the question and others can write orally. ಇದು ಒಬ್ರು ಕ್ವಶನ್ ಕೇಳಬೇಕು, ಒಬ್ರು ಆನ್ಸರ್ ಹೇಳಬೇಕು. ಈಗ ನಾನು ಮೇಲ್ಗಡೆ ಹೇಳಿದ್ನಲ್ಲ ಅದು. ಸಿ ಅಲ್ಲಿ ಆನ್ ಈವ್ನಿಂಗ್ ಅಟ್ ಹೋಮ್, ಸಾಯಂಕಾಲ ಆಗಿದೆ. Look at the picture given below. ಇದು ಕೆಳಗಡೆ ಏನು ಪಿಕ್ಚರ್ಸ್ ಇದೆ ಆ ಪಿಕ್ಚರ್ಸ್ನ ನೋಡ್ರಿ, ಚಿತ್ರವನ್ನ ನೋಡಿ. Frame at least 5 question on it. ಆ ಚಿತ್ರದ ಮೇಲೆ 4 ಕ್ವಶನ್ಸ್ ಅನ್ನ ಬರಿಬೇಕಂತ. One question is given below. ಒಂದು ಕ್ವಶನ್ ಕೊಟ್ಟಿದ್ದಾರೆ ಅವರು, ಕ್ವಶನ್ಸ್ ಮಾಡ್ಬೇಕಷ್ಟೇ, ನೀವು ಆನ್ಸರ್ ಬೇಡ. What is the girl doing? Example ಅದು. ನೆಕ್ಸ್ಟ್ ಕ್ವಶನ್ ಮಾಡೋಣ ಹಾಗಾದ್ರೆ ನಾವು. ಸ್ಪೇಸ್ ಇದೆ, ಈ ಸ್ಪೇಸ್ ಅಲ್ಲಿ ಕ್ವಶನ್ಸ್ ಆನ್ಸರ್ ಅನ್ನ ಬರಿಬೇಕು. Where is Suman sitting?
ಆ ಹೆಂಗಸು ಎಲ್ಲಿ ಕುಂತಿದ್ಲು? What is dog doing? ನಾಯಿ ಏನ್ ಮಾಡ್ತಾ ಇತ್ತು? Where is cup? Cup ಎಲ್ಲಿತ್ತು? How many cups in the picture? Where is a TV? TV ಎಲ್ಲಿತ್ತು? ಇದು ಕ್ವಶನ್ಸ್, ಬರೀ ಕ್ವಶನ್ಸ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಪ್ರಾಕ್ಟೀಸ್ ಸ್ಪೀಚಿಂಗ್ ಅಂತ ನೋಡ್ರಿ. Look at the picture below, write the dialogues, role play the dialogues. ಸುಮ್ಮನೆ ಪಿಕ್ಚರ್ಸ್ ಕೊಟ್ಟಿದ್ದಾರೆ, ಆ ಪಿಕ್ಚರ್ಸ್ ಸೂಕ್ಷ್ಮವಾಗಿ ನೋಡಿ ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳ್ಬೇಕು ನೀವು. ಡೈಲಾಗ್ಸ್ ಕೊಟ್ಟಿದ್ದಾರೆ ನೋಡಿ. Rahim is a new to Vijayapura. He is standing on the main road. Rahim ಅನ್ನೋನು ವಿಜಯಪುರಕ್ಕೆ ಹೊಸಬ. ಆತ standing on the main road, main road ಅಲ್ಲಿ ನಿಂತಿದ್ದ. He wants to go to the bus station. ಅವನು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಿತ್ತು. On the way he asked someone for the direction. ದಾರಿಯಲ್ಲಿ ಅವರು ಒಬ್ಬರಿಗೆ ದಾರಿ ಯಾವ ದಿಕ್ಕಲ್ಲಿ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ದಾರಿ ಕೇಳ್ತಾನೆ. Read the dialogue and find out the how Rahim will able to reach the bus station. ಅವನು ಅದನ್ನು ಹೇಳ್ತಾನಲ್ಲ, ಅದನ್ನ ನೋಡಿ ಓದ್ರಿ. ಅಂದ್ರೆ ಡೈಲಾಗ್ಸ್ ಅನ್ನ ಕೊಟ್ಟಿದ್ದಾರೆ, ಓದ್ರಿ ಅಂತ. ರಹೀಮ್ ಕೇಳ್ತಾನೆ, excuse me. Gopal, yes, what can I do for you? Rahim Gopal ಕೇಳ್ತಾನೆ. ಆಗ ಗೋಪಾಲ್ ಅಂತಾನೆ, ನಾನೇನ್ ಮಾಡ್ಲಿ ನಿಮ್ಗೆ? ಅವಾಗ ಎಕ್ಸ್ಕ್ಯೂಸ್ ಮೀ ಅಂದಾಗ ಏನ್ ಬೇಕು, ನನ್ನಿಂದ ಏನ್ ಸಹಾಯ ಬೇಕು ಅಂತ ಕೇಳ್ತಾನೆ Rahim. Could you please tell me the direction to the bus station? Bus ಸ್ಟೇಷನ್ಗೆ ಹೋಗುವಂತ ದಾರಿ ಯಾವುದು ಅಂತ ಹೇಳ್ತೀರಾ ಅಂತ ಕೇಳ್ತಾನೆ Gopal. Sure. Walk straight along the road for 50 meters. Straight ಆಗಿ ಹೋಗು, ರೋಡ್ ತುಂಬಾ ಸ್ಟ್ರೇಟ್ ಆಗಿ ಹೋಗ್ಬೇಕು. ಎಲ್ಲಿವರೆಗೆ ಸ್ಟ್ರೇಟ್ ಆಗಿ ಹೋಗ್ಬೇಕು? 50 ಮೀಟರ್, 50 ಮೀಟರ್ ಸ್ಟ್ರೇಟ್ ಆಗಿ ಹೋಗ್ಬೇಕು. Then take a left turn. ಆಮೇಲೆ 50 ಮೀಟರ್ ಹೋದ್ಮೇಲೆ ಏನ್ ಮಾಡಬೇಕು? ಲೆಫ್ಟಿಗೆ ಟರ್ನ್ ಆಗಬೇಕು, ತಿರುಗಬೇಕು. Walk 20 meters to the reach the signal. Next ಅಲ್ಲಿ 20 ಮೀಟರ್ಸ್ ಹೋದ್ರೆ ನಿಮ್ಗೆ ಒಂದು ಸಿಗ್ನಲ್ ಸಿಗುತ್ತೆ. ಆ ಸಿಗ್ನಲ್ ಹತ್ರ ಹೋಗಿ ಕ್ರಾಸ್ the road, ರೋಡನ್ನು ಕ್ರಾಸ್ ಮಾಡ್ರಿ and you will find the bus station. ಅಲ್ಲಿ ನಿಮಗೆ ಬಸ್ ಸ್ಟೇಷನ್ ಸಿಗತ್ತೆ on your left, left side ಅಲ್ಲಿ, on the main route, main route ಅಲ್ಲಿ ಅಂತ ಈ ರೀತಿ ಅಡ್ರೆಸ್ ಅನ್ನ ಹೇಳ್ತಿದ್ದಾನೆ. ಯಾರು? ಗೋಪಾಲ್. ಗೊತ್ತಾಯ್ತಲ್ಲ? ನೀವು ಕೂಡ ಹೀಗೆ ಹೀಗೆ ಅಡ್ರೆಸ್ ದಿಕ್ಕನ್ನ ಹೇಳಿ ಅಡ್ರೆಸ್ ಅನ್ನ ಹೇಳ್ಬೋದು, ಡೈರೆಕ್ಷನ್ ಅನ್ನ ತೋರಿಸ್ರಿ. Write more. ಇನ್ನು ಕೆಲವೊಂದು ಚಿತ್ರಗಳನ್ನ ಕೊಟ್ಟಿದ್ದಾರೆ, ಆ ಚಿತ್ರಗಳಿಗೆ ವಾಕ್ಯಗಳನ್ನು ಹೊಂದಿಸಬಹುದು. ಮುಂದೆ ಇದೆ, ನೋಡ್ತಾ ಹೋಗ್ರಿ. ಚಿತ್ರಗಳನ್ನು ಸೂಕ್ಷ್ಮವಾಗಿ ನೋಡ್ರಿ.
ಚಿತ್ರ ಇದೆ ಅಲ್ವಾ? ಆ ಚಿತ್ರ ಫಸ್ಟ್ ಯಾವ್ದು ಬರುತ್ತೆ? ಕೆಳಗಡೆ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಫಸ್ಟ್ ಯಾವ್ದು ಬರುತ್ತೆ, ಆಮೇಲೆ ಯಾವ್ದು ಬರುತ್ತೆ ಅನ್ನೋದು ಚಿತ್ರದ ವಾಕ್ಯಗಳ ಮೂಲಕ ನಾವು ಹೇಳೋಣ. She call the fireman. ಅಲ್ಲಿ ಒಂದ್ ಚಿತ್ರ, ಆ ಮನೇಲಿ ಬೆಂಕಿ ಬಿದ್ದಿದೆ, ಅವಳು ಫೋನ್ ಮಾಡ್ತಾಳೆ, ಅವ್ನ್ ಫೈರ್ ಮ್ಯಾನ್ ಬರ್ತಾನೆ, ಅವಳನ್ನ ಸೇಫ್ ಮಾಡ್ತಾನೆ. ಇದೇ ಇರೋದು ಸ್ಟೋರಿ. ಓದ್ತಾ ಹೋಗೋಣ, ಓದ್ತೀನಿ ನೋಡ್ರಿ. She called the fireman. ಅವಳು ಫೈರ್ ಮ್ಯಾನ್ಗೆ ಫೋನ್ ಮಾಡಿದ್ಲು. ಓಕೆ, ಎರಡನೇದು ಬಿ ಏನಿದೆ? She ran towards the kitchen and close the door. ಕಿಚನಿಗೆ ಓಡೋಗಿ ಅವನು ಬಾಗ್ಲನ್ನ ಹಾಕ್ತಾಳೆ. Next C, unfortunately for her, the fireman came and with the help of the ladder got her out of the house. Fireman ಬಂದು ಅವಳನ್ನ ಕರ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ತಾನೆ. D, Ashwini was watching TV when suddenly she heard the blast in the kitchen. Ashwini TV ನೋಡ್ತಿದ್ದಾಳೆ, ಒಂದೇ ಸಲ ಕಿಚನ್ ಅಲ್ಲಿ ಸೌಂಡ್ ಆಯ್ತು, ಬ್ಲಾಸ್ಟ್ ಆಗಿದ್ದು ಸಡನ್ ಆಗಿ ಸೌಂಡ್ ಆಗುತ್ತೆ. She wanted to escape through the window, but it was risky. ಅವಳು ಕಿಟಕಿಯಿಂದ ಓಡೋಗಕ್ಕೆ ಟ್ರೈ ಮಾಡ್ತಾಳೆ, ಆದ್ರೂ ಕೂಡ ಅದು ಕಷ್ಟ ಆಗಿರುತ್ತೆ, ಓಡೋಗಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾದ್ರೆ ಫಸ್ಟ್ ಯಾವುದು? ಫಸ್ಟ್ ಯಾವುದು? ಅವಳು ಟಿವಿ ನೋಡ್ತಾ ಕುಂತಿರ್ತಾಳಲ್ವಾ? ಟಿವಿ ನೋಡ್ತಾ ಕುಂತಿರ್ತಾಳೆ. ಡಿ ಇದು ಅಶ್ವಿನಿ ವಾಸ್ ವಾಚಿಂಗ್, ಇದು ಒನ್, ಇದು ಒಂದನೇದು ಫಸ್ಟ್ ಬರಿಬೇಕು. ಟಿವಿ ನೋಡ್ತಾ ಕುಂತಿರ್ತಾಳೆ, ಸಡನ್ ಆಗಿ ಒಂದು ಸೌಂಡ್ ಆಗುತ್ತೆ. ಅವಾಗ ಏನ್ ಮಾಡ್ತಾಳೆ ಅವಳು? ಒಂದೇ ಸಲ ಕಿಚನ್ ಹತ್ರ ಓಡೋಕೆ, ಅವಳು ಕಿಚನ್ ಹತ್ರ ಸೌಂಡ್ ಆದ ತಕ್ಷಣ ಕಿಚನ್ ಹತ್ರ ಓಡೋಗ್ಬೇಕಲ್ವಾ? ಎರಡನೇದು ಬಿ ನೋಡ್ರಿ, she ran towards the kitchen and close the door. ಬಾಗ್ಲನ್ನ, ಕಿಚನಿನ ಬಾಗ್ಲನ್ನ ಕ್ಲೋಸ್ ಮಾಡ್ತಾಳೆ. ಇದು ಎರಡನೇದು. ಆಮೇಲೆ ಏನ್ ಮಾಡ್ತಾಳೆ? ಫೈರ್ ಮ್ಯಾನ್ಗೆ ಕಾಲ್ ಮಾಡ್ತಾಳೆ ಅಲ್ವಾ? ಹೌದಾ? ನೋಡ್ರಿ, ಫೈರ್ ಮ್ಯಾನಿಗೆ ಕಾಲ್ ಮಾಡ್ತಾಳೆ. ಹೌದು, ಫೈರ್ ಮ್ಯಾನಿಗೆ ಕಾಲ್ ಮಾಡ್ತಾಳೆ. ಸಡನ್ ಆಗಿ ಏನ್ ಮಾಡ್ತಾಳೆ? ಇಲ್ಲ, ಫೈರ್ ಮ್ಯಾನ್ ಕಾಲ್ ಮಾಡೋ ಮೊದಲು ಅವಳು ಓಡೋಗಕ್ಕೆ ಇದ್ ಮಾಡ್ತಾಳೆ, ಟ್ರೈ ಮಾಡ್ತಾಳೆ. ಇಲ್ಲಿದೆ ನೋಡ್ರಿ, she wanted to escape through the window but it was risky. ಅವಳು ಓಡೋಗಕ್ಕೆ ಟ್ರೈ ಮಾಡ್ತಾಳೆ ಕಿಟಕಿಯಿಂದ, ಆಗ್ತಾ ಇರ್ಲಿಲ್ಲ ಅವಳಿಗೆ. ಅದಕ್ಕೆ ಏನ್ ಮಾಡ್ತಾಳೆ? ಫೈರ್ ಮ್ಯಾನಿಗೆ ಕಾಲ್ ಮಾಡ್ತಾಳೆ. She call fireman. Next ಏನ್ ಮಾಡ್ತಾನೆ? ಫೈರ್ ಮ್ಯಾನ್ ಬಂದು ಅವಳ ಏಣಿ ಸಹಾಯದಿಂದ ಬಂದು ಅವಳನ್ನ ಕರ್ಕೊಂಡು ಹೋಗ್ತಾನೆ. ಐದನೇದು ಅಲ್ವಾ? ಗೊತ್ತಾಯ್ತಾ? ಇದನ್ನ ರೀಅರೇಂಜ್ ಮಾಡಿ ಬರಿಬೇಕು. ಹಿಂದೆ ಮುಂದೆ ಇದೆ. ಒಂದನೇದು ಫಸ್ಟ್ ಬರೆದು, ಎರಡನೇದು, ಆಮೇಲೆ ಮೂರನೇದು, ನೆಕ್ಸ್ಟ್ 4, 5 ಹೀಗೆ ಬರಿಬೇಕು. ಓಕೆ.
ನೋಡ್ರಿ, ಇಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಅಡ್ವರ್ಟೈಸ್ಮೆಂಟ್ ಏನು? ಅಗರಬತ್ತಿದು, ಅಗರಬತ್ತಿ advertisement. What do you feel? Want to feel the presence of the God? Use Gulari fragrant stick to with find God. Fragrant stick to find God. ಇದು ಅಗರಬತ್ತಿ ಅಡ್ವರ್ಟೈಸ್ಮೆಂಟ್ ಇದು. ನೆಕ್ಸ್ಟ್ ನೋಡಿ ಕೊಟ್ಟಿದ್ದಾರೆ, ಒಂದು ಬ್ರೂಮ್ ಸ್ಟಿಕ್ ಕೊಟ್ಟಿದ್ದಾರೆ, ಬ್ರೂಮ್ ಕೊಟ್ಟಿದ್ದಾರೆ, ಒಂದು ಪೆನ್ಸಿಲ್ ಕೊಟ್ಟಿದ್ದಾರೆ, ಇನ್ನೊಂದು ಸೈಕಲ್ ಕೊಟ್ಟಿದ್ದಾರೆ, ಬೈಸಿಕಲ್ ಕೊಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಪಕ್ಕಕ್ಕಿದೆ ಅದನ್ನು ಹೊಂದಿಸ್ಬೇಕಾಗ್ತದೆ. ಯಾವ್ದಿದೆ ಬ್ರೂಮಿಂದು? Like to have a clean house, then go for Tiger brand broom stick ಅಲ್ವಾ? ಹಾಗಾದ್ರೆ ಯಾವ್ದು ಹೊಂದಿಸ್ಬೇಕು ನಾವು? ಒಂದನೇದಕ್ಕೆ ಇಲ್ಲಿ ಹೊಂದಿಸ್ಬೇಕು, ಲಾಸ್ಟ್. ನೆಕ್ಸ್ಟ್ ಪೆನ್ಸಿಲ್, ಪೆನ್ಸಿಲ್ ಯಾವ್ದಿದೆ ನೋಡ್ರಿ, ಒಂದನೇದಿದೆ ನೋಡ್ರಿ. Sad that you could not stop the class. Use 1 3 1 2 3 pencil. You will be the topper. ಇದು ಅಡ್ವರ್ಟೈಸ್ಮೆಂಟ್ ಇಂದು. ನೆಕ್ಸ್ಟ್ ಸೈಕಲ್ ಇದು. Always late to school, ride on the Ambari to reach fast and safe to school. ಇದು ಅಡ್ವರ್ಟೈಸ್ಮೆಂಟ್ ಅನ್ನು ಹೊಂದಿಸೋದು. ಇವುಗಳು ಯಾವ ಚಿತ್ರಗಳು? ಪ್ರಾಜೆಕ್ಟ್ ಇದೆ ಏನಂತ, bring to the class at least 3 piece of ads taken from the any newspaper. Discuss how the ads were written with the help of your teacher. ನೀವು ಒಂದು 3 ಆ್ಯಡ್ ಪೇಪರಲ್ಲೆಲ್ಲ ಬರ್ತಾವಲ್ಲ ಅಡ್ವರ್ಟೈಸ್ಮೆಂಟ್, ಅದನ್ನು ಕಟ್ ಮಾಡಿ ಪೇಸ್ಟ್ ಮಾಡಿರಿ ಒಂದು ಪೇಪರ್ಗೆ ಅಂತ ಅದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ. ಅದನ್ನು ನೀವು ಮಾಡಬೇಕು. ಪೇಪರಲ್ಲಿ ಕಟ್ ಮಾಡಿ ಪ್ರಾಜೆಕ್ಟನ್ನು ರೆಡಿ ಮಾಡಿ. ನೆಕ್ಸ್ಟ್ ಇದೇನಿದೆ, ವರ್ಡ್ಸ್ ಇದಾವೆ. ಆ ವರ್ಡ್ಸಿನ ನೇಮ್ ಏನು, ನೀವು ಇವೆಲ್ಲ ಏನು ಚಿತ್ರಗಳು ಗೊತ್ತಾಗ್ತಿದೆಯಾ ನಿಮಗೆ? ಹೌದು, ಗೊತ್ತಾಗ್ತಿದೆ ಅಲ್ವಾ? ಏನಂತ ನೋಡೋಣ ಇವೆಲ್ಲ, ಇವುಗಳ ಹೆಸರು ನೋಡೋಣ. ಒಂದೇದು ಪೆನ್, ನೆಕ್ಸ್ಟ್ ಸ್ಕೇಲ್, ಆಮೇಲೆ comb, book, jug, plant, tree, flower, dog, board, box, chalk piece, table, chair, desk, car, plate, cup, shirt, kettle, hand, bird, leg, eyes. ಇವೆಲ್ಲವೂ ವರ್ಡ್ಸ್ಗಳು. ಇವುಗಳನ್ನ ಪರಿಚಯ ನಿಮಗಿದೆ, ಆದ್ರೂ ಇನ್ನೊಂದ್ಸಲಿ ಓದ್ರಿ, ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ ಪೇಜಲ್ಲಿ ಇಲ್ಲೇ ಪಕ್ಕಕ್ಕಿದೆ ನೆಕ್ಸ್ಟ್ ಪೇಜ್ ನೋಡ್ರಿ. ಬ್ಯಾಗ್, ಪೆನ್ಸಿಲ್, ಬ್ರಷ್ ಅಲ್ವಾ?
Doll, bottle, eraser. ಇದು sharpener. Box, book, soap, towel ಮತ್ತು ಬಕೆಟ್. ಇವು ಕೂಡ ನಿಮ್ಮ ಪರಿಚಯ ಇರುವಂತಹ ಚಿತ್ರಗಳಿವೆಲ್ಲ. ಇವುಗಳ ಹೆಸರನ್ನ ಹೀಗೆ ಬರೆಯಿರಿ. Household articles 3 ವಿಡಿಯೋಗಳು ಈ ಮೂಲಕ ಕಂಪ್ಲೀಟ್ ಆಯಿತು. ಹಾಗೆ ನನ್ನ ಈ ಕರಾವಳಿ ಕಂಪು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಈ 3 ವಿಡಿಯೋಗಳು ನಿಮ್ಗೆ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ನೀವು ಮಾಡಲೇಬೇಕಾಗತ್ತೆ, ಇಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video. Bye. Bye.